ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಮೂನ್ ಸ್ಟಾರ್ ಬಿಲ್ಡರ್ಸ್ ಚಿಂತಾಮಣಿರವರು ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೀಗ ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, ಪಂಚಾಯಿತಿಯ ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದೆ. ಈ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಸಹ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ: Head office, Moon Star Land and Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆ. ನಡೆಯದ ಮುರುಗಮಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಸ್ಪತ್ರೆ ಸಮಿತಿಯ ಸಭೆ. ಚಿಂತಾಮಣಿ ತಾಲೂಕಿನ ಮುರುಗಮಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಅಧ್ಯಕ್ಷರಾಗಿದ್ದು, ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಸೂಚನೆಯಂತೆ ಸರ್ಕಾರ ನಾಮನಿರ್ದೇಶಕರನ್ನು ಸಹ ನೇಮಕ ಮಾಡಿ ಒಂದೂವರೆ ವರ್ಷ ಕಳೆದರೂ ಇದುವರೆಗೂ ಆಸ್ಪತ್ರೆ ಸಮಿತಿ ಸಭೆ ಕರೆದಿಲ್ಲವೆಂದು ಮುರುಗಮಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಆಸ್ಪತ್ರೆಯ ಸಮಿತಿ ಅಧ್ಯಕ್ಷರಾದ ಹಾಜಿ ಅನ್ಸಾರ್ ಖಾನ್ ರವರು ಆರೋಪಿಸಿದರು. ಅವರು ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿ, ಪಂಚಾಯಿತಿಯಿಂದ ಆಸ್ಪತ್ರೆ ಸಭೆ ಕರೆಯುವಂತೆ ಕೋರಿದ್ದಲ್ಲದೆ ಹಲವಾರು ಬಾರಿ ಮೌಖಿಕವಾಗಿ, ಲಿಖಿತವಾಗಿ ಸಹ ಸಭೆಯಂತೆ ಸಭೆ ಕರೆಯುವಂತೆ ಕೋರಿದರೂ ಇದುವರೆಗೂ ಒಂದು ಸಭೆಯನ್ನು ಸಹ ಕರೆದಿಲ್ಲವೆಂದು ದೂರಿದರು. ಮುರುಗಮಲೆ ಗ್ರಾಮ ಪ್ರವಾಸೋದ್ಯಮ ಸ್ಥಳವಾಗಿದ್ದು, ಇಂತಹ ಜಾಗದಲ್ಲಿ ಆಸ್ಪತ್ರೆಯಲ್ಲಿ ಏನು ಸೌಲಭ್ಯಗಳು ಬೇಕು, ಏನು ಸೌಲಭ್ಯಗಳಿದೆ ಎಂಬುದರ ಬಗ್ಗೆ ಮಾಹಿತಿ ಇಲ್ಲ. ಸಭೆ ಕರೆಯುವಂತೆ ಹಲವಾರು ಬಾರಿ ಕೋರಿದರೂ ದಿನಗಳನ್ನು ಮುಂದೂಡುತ್ತಿರುವುದು ಗಮನಿಸಿದರೆ ಆಸ್ಪತ್ರೆಯಲ್ಲಿ ನಡೆದಿರು ಏನು ನಡೆದಿರುತ್ತದೆ ಎಂಬ ಭಯ ಕಾಡುತ್ತಿರಬಹುದೆಂದು ಅನ್ಸರ್ ಖಾನ್ ಆರೋಪಿಸಿದರು. ವೈದ್ಯಾಧಿಕಾರಿ ಮತ್ತು ಅಲ್ಲಿನ ಸಿಬ್ಬಂದಿಯಿಂದ ನಮಗೆ ಮಾಹಿತಿ ಸಿಕ್ಕಿದರೆ ಆಸ್ಪತ್ರೆಗೆ ಬೇಕಾದ ಸೌಲಭ್ಯಗಳ ಬಗ್ಗೆ ಗಮನ ಹರಿಸಬಹುದೆಂದು ಅವರು ಪ್ರಶ್ನೆಯೊಂದಕ್ಕೆ ವಿವರಿಸಿದರು.
ಮುರುಗಮಲ್ಲ ಆರೋಗ್ಯ ಕೇಂದ್ರದಲ್ಲಿ ಆ ಆರೋಗ್ಯ ಕೇಂದ್ರಕ್ಕೆ ಅಧ್ಯಕ್ಷರೇ ಅಧ್ಯಕ್ಷರಾಗಿರ್ತಾರೆ. ಅವರಿಗೆ ನಾಮಿನೇಟ್ ಮೆಂಬರು ಸ ಸಚಿವರು ಅದು ಕೊಡಬೇಕಾಗುತ್ತೆ. ಆ ನಾಮಿನೇಟ್ ಮೆಂಬರ್ಗಳನ್ನು ಶಾಸಕರು ಮತ್ತು ಉಸ್ತುವಾರಿ ಸಚಿವರು ಮತ್ತು ಉಸ್ತುವಾರಿ ಸಚಿವರು ಮತ್ತು ಉನ್ನತ ಶಿಕ್ಷಣ ಮಂತ್ರಿಗಳು ಅದನ್ನು ನಾಮಿನೇಟ್ ಮೆಂಬರ್ಗಳನ್ನು ಕೊಟ್ಟಿರ್ತಾರೆ. ಆ ಪ್ರಕಾರ ಮೀಟಿಂಗ್ ಕಾಲ್ ಮಾಡಿ ಅಂತ ನಾವು ಪಂಚಾಯತಿಯಿಂದ ಲೆಟ್ರು ಕೂಡ ಕೊಡ್ತಿರ್ತೀವಿ. ಬಾಯಿ ಮಾತಲ್ಲಿನೂ ಹತ್ತು ಸಲ ನಾವು ಹೇಳಿರ್ತೀವಿ. ಹೇಳಿದ್ರು ಇವತ್ತವರೆಗೂ ಒಂದೂವರೆ ವರ್ಷ ಆಯಿತು, ಒಂದು ಮೀಟಿಂಗ್ ಕಾಲ್ಗೆ ಕರೀಲಿಲ್ಲ, ಡಾಕ್ಟ್ರು ಎಲ್ಲರೂ ಕರೀಲಿಲ್ಲ. ನಾಳೆ ಏನು ಹೇಳ್ತೀರಾ, ಎಲೆಕ್ಷನ್ ಬಂದರೆ ಮಾತ್ರ ಪಬ್ಲಿಕ್ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಮಾಡುತ್ತೆ, ಎಲೆಕ್ಷನ್ ಮಾತ್ರ ಬಂದರೆ ಇದು ಮಾಡ್ತೀರಾ, ಬೇರೆ ಟೈಮಲ್ಲಿ ಏನು ಎತ್ತ ಅಂತ ವಿಚಾರಿಸೋದಿಲ್ಲ. ಒಂದಿದು ಟೂರಿಸಂ ಪ್ಲೇಸ್ ಇದ್ದು ಆಸ್ಪತ್ರೆಗೆ ದರ್ಗಾಕ್ಕೆ ಬಂದ ಜನರು ಇವರನ್ನು ಜನರು ಬೇಜಾನ್ ಬರುತ್ತೆ, ಅಲ್ಲಿ ಏನು ಹೆಚ್ಚು ಇದೆ ಏನು ಕಮ್ಮಿ ಇದೆ ಅಂತ ನಾವು ರಕ್ಷಣೆ ಕೊಡಬೇಕಾದ್ರೆ ನಮ್ಮನ್ನು ಮೀಟಿಂಗ್ಗೆ ನಾವು ಪದೇ ಪದೇ ಹೇಳಿದ್ರು ನಮ್ಮ ಮೀಟಿಂಗ್ಗೆ ಡೇಟ್ ಕೊಡದೆ ಇವತ್ತವರೆಗೂ ಹಿಂಗೆ ತಳ್ಕೊಂಡು ಹೋಗ್ತಾರೆ, ತೊಳ್ ತಳ್ಕೊಂಡು ಹೋಗ್ತಾರೆ. ಅದನ್ನ ನೋಡಿದ್ರೆ ನನ್ನ ಗಮನಿಸ್ತಾ ಇದ್ರೆ ಅಲ್ಲೇನೋ ಇಲ್ಲಿಗಲ್ ನಡೀತಾ ಇದೆ, ಮೀಟಿಂಗ್ ಇದು ಮಾಡಿಬಿಟ್ರೆ ನಮಗಿದು ಸ್ಟ್ರಿಕ್ಟ್ ಆಗುತ್ತೆ ಅಂತ ಉದ್ದೇಶಪೂರ್ವವಾಗಿ ಇವ್ರು ಮಾಡ್ತಾ ಇರ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದ್ರ ಬಗ್ಗೆ ಡಾಕ್ಟ್ರನ್ನ ನೀವು ಕೂಲಂಕುಷವಾಗಿ ವಿಚಾರಿಸಿ ಯಾಕೆ ನೀವು ಮೀಟಿಂಗ್ ಕರೀತಾ ಇಲ್ಲ ಅಂತ ನೀವು ತಿಳಿಸ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ. ಡಾಕ್ಟ್ರು ಇದು ಮಾಡಬೇಕು, ಕ್ಲರ್ಕು ಇದು ಮಾಡಬೇಕು. ಯಾಕಂದರೆ ಡಾಕ್ಟ್ರಿಗೆ ಏನು ಬರಬೇಕು, ಎಷ್ಟ ಇವಾಗ ಏನಿರುತ್ತೆ ಸರ್ಕಾರದಿಂದ ಎಷ್ಟು ಕೊಡಬೇಕು ಏನಂತ ಲಿಮಿಟಾಗಿ ಕಳಿಸ್ತಾ ಇರ್ತಾರೆ. ಇದು ಟೂರಿಸಂ ಪ್ಲೇಸ್ ಇರೋದ್ರಿಂದ ಹೆಚ್ಚಿನ ಜನಸಂಖ್ಯೆ ಬರೋದ್ರಿಂದ ಅದಕ್ಕೆ ಇನ್ನನ್ನ ಜಾಸ್ತಿ ಏನೇನ ಬೇಕಾದರೆ ಒಂದು ಅಧ್ಯಕ್ಷರಂತ ಸರ್ಕಾರ ಯೋಚನೆ ಮಾಡಿದೆ. ಯೋಚನೆ ಮಾಡಿ ಯಾರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇರ್ತಾರೆ ಅದಕ್ಕೆ ಅಧ್ಯಕ್ಷರು ಮಾಡಿರ್ತಾರೆ. ಅವ್ರ ಇದರಿಂದ ರೆಕಮೆಂಡ್ ಮೇಲೆ ಇನ್ನೂ ಜಾಸ್ತಿ ತಗೋಬಹುದಂತ ಒಂದು ಸರ್ಕಾರ ಯೋಚನೆ ಕೊಟ್ಟಿದೆ. ಆ ಯೋಚನೆ ಕೊಟ್ಟಿದ್ರು ಅದಕ್ಕೆ ಇವರು ಆ ಸೂಚನೆ ಮೇಲೆ ನಡೀತಾ ಇಲ್ಲ, ಬಹಳ ನಿರ್ ನಿರ್ಲಕ್ಷ್ಯತೆಯಿಂದ ನಡೀತಾ ಇದ್ದಾರೆ. ಇದ್ರ ಮೇಲೆ ಅವ್ರಿಗೆ ವಿಚಾರಣೆ ಮಾಡಿ ಯಾಕೆ ಈ ಥರ ಮಾಡ್ತಾರೆ ಅಂತ ನೀವು ತಿಳಿಬೇಕಂತ ಹೇಳ್ತೀನಿ. ಕರಿಬೇಕು ಅವನು ಹೇಳ್ತಾ ಇದ್ದಾನೆ, ಕ್ಲರ್ಕ್ ಒಂದ್ ದಿವಸ ಇರ್ತಾನೆ ಒಂದ್ ದಿವಸ ಇರಲ್ಲ, ಕ್ಲರ್ಕ್ ಆಸ್ಪತ್ರೆಗೆ ಸರಿಯಾಗಿ ಬರೋದೇ ಇಲ್ಲ, ಅವನು ಊರಿನವರಿದ್ದು ಅದು ನಮ್ಮ ಮೇಲೆ ನಾವು ಹೇಳಿದ ಮಾತು ಗೌರವನೇ ಕೊಡೋದಿಲ್ಲ ಅಂತ ಡಾಕ್ಟ್ರದ್ದು ಉತ್ತರ ಅದೇ ಇರುತ್ತೆ. ಇಲ್ಲಿ ಡಿ ಎಚ್ ಒಗೆ ಹೇಳಿ ಒಂದು ಮಾತು ಅಂತ ಹೇಳ್ತಾರೆ. ಡಿ ಎಚ್ ಒಗೆ ಯಾಕೆ ಹೇಳಬೇಕು ನಾವು? ಡಾಕ್ಟ್ರ್ ಕೆಳಗಡೆ ಇವನ ಕ್ಲರ್ಕ್ ಇರ್ತಾನೆ, ಡಾಕ್ಟ್ರ್ ಹೇಳಿದ್ರೆ ಕ್ಲರ್ಕ್ ಹೇಳಬೇಕು. ಡಾಕ್ಟ್ರ್ ಏನು ಹೇಳ್ತಾರೆ, ಕ್ಲರ್ಕ್ ನಾನು ಸ್ಥಳೀಯವನಾಗಿದ್ದು ಅವನು ನಮ್ಮ ಮಾತು ಕೇಳ್ತಾರೆ, ನನ್ನ ಮಾತು ಗೌರವ ಕೊಡ್ತಾ ಇಲ್ಲ, ನೀವು ಡಿ ಎಚ್ ಡಿ ಎಚ್ ಒಗೆ ಹೇಳಿ ಅಂತ ಹೇಳ್ತಾರೆ. ನಾವು ಯಾಕೆ ಡಿ ಎಚ್ ಒಗೆ ಹೇಳಬೇಕು?